Jungle. Audio Jungle.
ಈ ಮಗುಗೆ ಏನು ಎಂ ಬಿ ಬಿ ಎಸ್ ಇವತ್ತು ಫ್ರೀ ಸೀಟ್ ಸಿಗಬೇಕು, ನಾನು ಐದು ವರ್ಷದ್ದು ಫೀಸ್ ನಾನು ತುಂಬಿ ತಿನ್ ತುಂಬ್ತೀನಿ. ಏನು ಮಗಳೇ, ನಿನ್ಗೇನು ಬೇಕಂದರೆ, ನನ್ನ ಹತ್ತೊಂಬತ್ತು ವರ್ಷ ಆಗಿದೆ ಅಂಕಲ್, ವೆಹಿಕಲ್ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ. ಇವಾಗ ಎಲ್ಲ ವಿದ್ಯಾರ್ಥಿ ಮಕ್ಕಳಿಗೆ ಹೋದ ವರ್ಷ ನಾವು ಸನ್ಮಾನನ ಮಾಡಿದ್ದೀವಿ. ನಾವು ಹೋದ ವರ್ಷ ಸನ್ಮಾನ ಮಾಡಿ ಎಲ್ಲ ಮಕ್ಕಳಿಗೆ ನಾನೇನು ಮಾಡಿದೆ, ಅಬೌಟ್ ನೈಂಟಿ ಫೈವ್ ಪರ್ಸೆಂಟ್ ಯಾರು ಮಕ್ಕಳು ತಗೊಂಡಿದ್ದಾರೆ ಅವ್ರಿಗೆಲ್ಲ ಟೂ ವೀಲರ್ ವೆಹಿಕಲ್ ಅರವತ್ತೇಳು ಅರವತ್ತೆಂಟು ಜನ ಮಕ್ಕಳಿಗೆ ಲೈಸೆನ್ಸ್ ಇರಲ್ಲ, ಗಾಡಿ ಓಡಿಸೋಕೆ ಸಾಧ್ಯ ಆಗಲ್ಲ. ಈ ಬಾರಿ ನಾವು ಇಲಾಖೆಯವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ಮೇಲೆ ನಮ್ಮ ಪಿ ಎಸ್ ಅವರು, ಜೀಲಾನಿ ಅವರು, ಟೂ ವೀಲರ್ ವೆಹಿಕಲ್ ಕೊಡ್ತೀರಾ, ಅದ್ರಲ್ಲಿ ಮಕ್ಳಿಗೆ ಏನು ಉಪಯೋಗ ಆಗಲ್ಲ. ಏನಂದ್ರೆ ಮಕ್ಳಿಗೆ ಲೈಸೆನ್ಸ್ ಇರಲ್ಲ, ಅವ್ರ ಗಾಡಿ ಓಡಿಸೋಕೆ ಸಾಧ್ಯ ಆಗಲ್ಲ, ಅವ್ರು ಪೇ ಮಾಡಿದ್ದೀನಿ. ಅದೂ not less not less than ten percent. ಅದ್ರ ಜೊತೆಲಿ ಬೆಸ್ಟ್ ಟೀಚರ್ ಇನ್ ಅಬ್ದುಲ್ ಕಲಾಂ ಆಜಾದಲ್ಲಿ ಇನ್ನೂರ ಇಪ್ಪತ್ತ್ಮೂರಲ್ಲಿ ಒಂಬತ್ತು ಜನಕ್ಕೆ ಸನ್ಮಾನ ಮಾಡಿದ್ದೀವಿ. ಬೆಸ್ಟ್ ಲೆಕ್ಚರರ್ ಸಾವಿರದ ಇನ್ನೂರ ಇಪ್ಪತ್ತೆರಡರಲ್ಲಿ ಬರೇ ಹದಿಮೂರು ಜನಕ್ಕೆ ಸನ್ಮಾನ ಮಾಡಿದ್ದೀವಿ. ಬೆಸ್ಟ್ ಪ್ರಿನ್ಸಿಪಲ್ ನಾಲ್ಕು ಮುನ್ನೂರ ಎಪ್ಪತ್ನಾಲ್ಕಲ್ಲಿ ಬರೀ ನಾಲ್ಕು ಜನಕ್ಕೆ ಮಾತ್ರ ಇವತ್ತು ಸನ್ಮಾನ ಮಾಡಿದ್ದೀವಿ. ಡಿಸ್ಟಿಕ್ ಡಿಸ್ಟಿಕ್ ಆಫೀಸರ್ ಮೂವತ್ತೊಂದು ಜನದಲ್ಲಿ ಬರೀ ಮೂರು ಜನಕ್ಕೆ ಮಾತ್ರ ಸನ್ಮಾನ ಮಾಡಿದ್ದೀವಿ. ಬೆಸ್ಟ್ ಮೈನಾರಿಟಿ ಎಕ್ಸ್ಟೆನ್ಷನ್ ಆಫೀಸರ್ ಎಪ್ಪತ್ತೊಂದಲ್ಲಿ ಮೂರು ಜನಕ್ಕೆ ಸನ್ಮಾನ ಮಾಡಿದ್ದೀವಿ. ವಾರ್ಡನಲ್ಲಿ ನಾನ್ನೂರ ಹದಿನಾಲ್ಕಲ್ಲಿ ಬೆಸ್ಟ್ ವಾರ್ಡನ್ ಅಂತ ಬರೇ ಮೂರು ಜನಕ್ಕೆ ಸನ್ಮಾನ ಮಾಡಿದ್ದೀವಿ. ನಾನ್ನೂರು ಅಂದರೆ ಎಷ್ಟಾಯಿತು? Not ten percent. ಖುಷಿನ ಏನಂತ ಹೇಳಿ ತಾವೇ ಹೇಳ್ಬೇಕಾಗ್ತದೆ. ಎಲ್ಲ ಒಂದು ಕಡೆ ಖುಷಿ, ಇಂಥ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡು ಕಾರ್ಯಕ್ರಮ ಮಾಡಿದ್ವಿ. ಅದ್ರ ಜೊತೆಲಿ ಈಗ ಸನ್ಮಾನ ಮಾಡಿರೋದು ಎಲ್ಲ ಒಂದು ಕಡೆ ಖುಷಿನೇ ತಂದಿದೆ, ಎಲ್ಲ ಒಂದು ಕಡೆ ಮನಸ್ಸಿಗೆ ದುಃಖನೂ ಆಗ್ತದೆ, ಏನಪ್ಪ ಟೆನ್ ಪರ್ಸೆಂಟು ರೀಚ್ ಆಗಲಿಲ್ಲ ಅಂತ. ಬರೋ ವರ್ಷ ನಾನು ನಿರೀಕ್ಷೆ ಇಟ್ಕೊಂಡಿದ್ರೆ ಕನಿಷ್ಠ ಫಿಫ್ಟಿ ಪರ್ಸೆಂಟ್ ನಾನು ಪ್ರಿನ್ಸಿಪಾಲ್ಗೆ, ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ ಸನ್ಮಾನ ಮಾಡ್ತೀನಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬರೋ ನಿರೀಕ್ಷೆ ಇಟ್ಕೊಂಡಿದ್ದೀನಿ. Result, best hundred percent result, residence school achieved hundred percent in S L C exam academic year two thousand twenty four twenty ಫೈವಲ್ಲಿ ಎಂಬತ್ಮೂರಲ್ಲಿ ಹದಿನಾಲ್ಕು ಜನಕ್ಕೆ ಸನ್ಮಾನ ಮಾಡಿದ್ವಿ. ಮೌಲಾನಾ ಅಬ್ದುಲ್ ಕ Maulana Abdul Kalam Azad achieved hundred percent result in S L C two thousand twenty four twenty ಫೈವಲ್ಲಿ ನೂರ ತೊಂಬತ್ತೇಳು ಜನದಲ್ಲಿ ಐದು ಜನಕ್ಕೆ ಸನ್ಮಾನ ಮಾಡಿದ್ದೀವಿ. ಮೌಲಾನಾ ಎ ಪಿ ಜೆ ಅಬ್ದುಲ್ ಕಲಾಂ ಆಜಾದಲ್ಲಿ Hundred percent result C B S ಸಿಗೆ ಟ್ವೆಂಟಿ ನೈನಲ್ಲಿ ಹದಿನಾರು ಜನ ಅಂದರೆ ಟ್ವೆಂಟಿ ನೈನ್ ಅಂದರೆ ಸಿ ಬಿ ಎಸ್ ಸಿ ಅಂದರೆ ಭಾಳ ಇಂಪಾರ್ಟೆಂಟ್ ಅದರಲ್ಲಿ ಅದರಲ್ಲಿ ಇಪ್ಪತ್ತೊಂಬತ್ತಲ್ಲಿ ಹನ್ನ ಹದಿನಾರು ಜನಕ್ಕೆ ಸನ್ಮಾನ ಮಾಡಿದ್ವಿ. ಅದು ಮಾತ್ರ ತುಂಬ ನನಗೆ ಖುಷಿ ತಂದಿದೆ. P U P U college that achieve hundred percent result second year P U C in two thousand twenty five ತೊಂಬತ್ನಾಲ್ಕಲ್ಲಿ ಆರು ಜನಕ್ಕೆ ಸನ್ಮಾನ ಮಾಡಿದ್ದೀವಿ. ನಮ್ಮ ಅಲ್ಪಸಂಖ್ಯಾತರಿಗೆ ಸ್ಕೂಲಲ್ಲಿ ಓದಿ ಎಮ್ ಡಿ ಆರ್ ಎಸ್ ಅಲ್ಲಿ ವಾಸ್ ವಾನ್ ಆರು ಮೆಡಲ್ಗಳು ಗೆದ್ದಿದ್ದಾರೆ ಮಗಳು ನಮಗೆ. ಯಾರಪ್ಪ ಅದು? ಅಲ್ಲಿ ಎಮ್ ಡಿ ಆರ್ ಎಸ್ ಅಲ್ಲಿ ಹೋಗಿ ಆರು ಆರು ಮೆಡಲ್ಗಳನ್ನು ಪಡ್ಕೊಂಡಿದ್ದಾಳೆ. ಅವಳಿಗೆ ನನ್ನ ಕಡೆಯಿಂದ ಸ್ಪೆಷಲ್ ಇನ್ವೈಟಿ, ಅವಳು ನನಗೆ ಸ್ಪೆಷಲ್ ಇನ್ವೈಟಿ, ಸ್ಪೆಷಲ್ ಸನ್ಮಾನ ಮಾಡಬೇಕಂತ ಅವಳಿಗೆ ನನ್ನ ಕಡೆಯಿಂದ ಒಂದು ಲಕ್ಷ ರೂಪಾಯಿ ಬಹುಮಾನನ ಕೊಡ್ತಾ ಇದ್ದೀನಿ. ಸನ್ಮಾನ ಮಾಡಿ ಮಾಡಿ ಬಂದ್ಬಿಡ್ತೀವಿ. ಅದ್ರ ಜೊತೆ ಇನ್ನೊಂದಿದ್ದಾರೆ, ಅಲ್ಲಿ M B B S free seat ಸಿಕ್ಕಿದೆ. ಆ ಫ್ರೀ ಸೀಟ್ ಸಿಕ್ಕರೂ ನಾವು ಅವ್ಳ ಅವಳಿಗೆ ಮಿನಿಮಮ್ ಫೀಸ್ ಅಂತ ಕಟ್ಟಬೇಕಾಗ್ತದೆ. ಅವಳು ಐದು ವರ್ಷ, because of ನನ್ನ ಕ್ಷೇತ್ರದ ಮಗಳು ಇದ್ದ ಕಾರಣಕ್ಕೆ ಅವಳಿಗೆ ಐದು ವರ್ಷ ಫೀಸ್ ಫೀಸು ಅವಳು ಡಾಕ್ಟರ್ ಆಗುವವರೆಗೂ ನಾನು ಒಪ್ಕೊಂಡಿದ್ದೀನಿ. ಆ ಮಗಳಿಗೂ ಸನ್ಮಾನ ಮಾಡಿ ಅವಳಿಗೂ ಒಂದು ಲಕ್ಷ ರೂಪಾಯಿನ ಬಹುಮಾನ, ಬಹು- ಬಹುಮಾನ ಇಲ್ಲ ಅವಳಿಗೆ. ಅವಳಿಗೆ ಐದು ಲಕ್ಷ ಫೀಸನ್ನು ನಾನು ಒಪ್ಕೊಂಡಿದ್ದೀನಿ. ಎಷ್ಟರ ಐದು ವರ್ಷ ಫೀಸ್ ಆಗ್ತದೆ, ಆ ದುಡ್ಡನ್ನು ನಾನು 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 ಕೊಡ್ತೀನಿ ಅಂತ ತೀರ್ಮಾನ ಮಾಡಿದ್ದೀನಿ. ಅವಳಿಗೂ ಒಂದು ಸನ್ಮಾನ ಇಟ್ಕೊಂಡಿದ್ದೀನಿ. ಇರುವಾಗ ಅದಾದಮೇಲೆ ಸಮ್ಮಿಶ್ರ ಸರ್ಕಾರ ಬಂತು, ಬಿ ಜೆ ಪಿ ಸರ್ಕಾರ ಬಂತು. ಅವ್ರು ಒಂದು M D R S school sanction ಮಾಡಿಲ್ಲ. ನಮ್ಮ ಸರ್ಕಾರ ಬಂದಾದಮೇಲೆ, ನಮ್ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ ಆರು ಎಮ್ ಡಿ ಆರ್ ಎಸ್ ಸ್ಕೂಲಲ್ಲಿ ಹತ್ತು ಎಮ್ ಡಿ ಆರ್ ಎಸ್ ಸ್ಕೂಲನ್ನು ಕೊಟ್ಟಿದ್ರು. ಆಮೇಲೆ ಆಮೇಲೆ ಎರಡನೇ ಬಜೆಟಲ್ಲಿ ಐವತ್ತಾರು ಕೋಟಿ ಬೇಕಾಗ್ತದೆ. ಆ್ಯಕ್ಚುಲಿ ಮೂವತ್ತು ಕೋಟಿ ಟೋಟ್ಲಿ ಕಂಪ್ಲೀಟ್ ಆಗಬೇಕಾದ್ರೆ ಮೂವತ್ತು ಕೋಟಿ ಆಗ್ತದೆ. ಹದಿನಾರು ಕೋಟಿಯಲ್ಲಿ ಇವತ್ತು ಚಾಲನೆ ಮಾಡಿದ್ದೀನಿ. ಒಂಬೈನೂರ ಅರವತ್ತು ಕೋಟಿ ಎಮ್ ಡಿ ಆರ್ ಎಸ್ ಸ್ಕೂಲ್ಗೆ ಈ ವರ್ಷ ನಾವು ಹೋದ ವರ್ಷನೂ ಈ ಒಂದು ಕಲಾಂ ಆಜಾದ್ ಅಂತ ನೂರು ಸ್ಕೂಲನ್ನು ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಒಂದು ಒಂದು ಸ್ಕೂಲ್ ಕಟ್ಟಬೇಕಾದ್ರೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಐದು ಕೋಟಿ ಆಗ್ತದೆ.
ದಯವಿಟ್ಟು ಇದ್ದಾರೆ.
ಯಾರು ಒಳ್ಳೆ ಆ, ಪಾಠನ ಮಕ್ಳಿಗೆ ಹೇಳ್ಕೊಟ್ಟಿದ್ದಾರೆ, ಅವ್ರಿಗೆ ಇವತ್ತೇನು ಸನ್ಮಾನ ಮಾಡಿದ್ವಿ, ಅವ್ರಿಗೂ ಏನಾರ ಕೊಡ್ಬೇಕಂತ ಹೇಳ್ಬಿಟ್ಟು ಅದು ಕೂತ್ಕೊಂಡು ಚರ್ಚೆ ಮಾಡುವಾಗ ಅವ್ರಿಗೆ ಏನಪ್ಪ ಅದು ಟ್ಯಾಬ್ ಟ್ಯಾಬ್ ಅದು ಟ್ಯಾಬ್ ಕೊಟ್ಟರೆ ಅದು ಭಾಳಷ್ಟು ಟೀಚರ್ಗಳಿಗೆ ಅನುಕೂಲ ಆಗ್ತದಂತ ನನ್ನ ಸಲಹೆನ ಕೊಟ್ಟರು. ನಾನು ಸನ್ಮಾನ ಮಾಡುವಾಗ ನಮ್ಮ ಭಾಳ ಟೀಚರ್ನ, ಲೆಕ್ಚರರ್ನ ಕೇಳಿದೆ ನಾನು, ಅಮ್ಮ, ನಿಮ್ಗೆ ಟ್ಯಾಬ್ ಕೊಡ್ತಾರದು ಏನಾದ್ರು ಉಪಯೋಗ ಆಗ್ತದ? ಅದಕ್ಕಿಂತ ಮುಂಚೆ ನಿಮ್ಮದು ಟ್ಯಾಪ್ ಇತ್ತಂತ. ಇಲ್ಲ ಸರ್, ನಮ್ದು ಟ್ಯಾಪ್ ಇರಲಿಲ್ಲ. ಕಾಲೇಜ್ಗೆ ಒಂದು ಎರಡು ಟ್ಯಾಪ್ ಅಂತ ಕೊಡ್ತಾರೆ, ನಮ್ದು ಪರ್ಸ್ನಲ್ ಟ್ಯಾಪ್ ಇರಲಿಲ್ಲ. ಇದರಿಂದ ಭಾಳ ಅನುಕೂಲ ಆಗ್ತದೆ, ಭಾಳ ಒಳ್ಳೇದಾಗ್ತದೆ ಅಂತ ಭಾಳ ಎಲ್ಲ ಖುಷಿಯನ್ನು ಪಟ್ಟರು. ಅವ್ರಿಗೆಲ್ಲರಿಗೂ ಒಂದೊಂದು ಟ್ಯಾಬನ್ನು ಕೊಟ್ಟಿದ್ದೀವಿ. ಅಂದರೆ ನಾವು ಯಾರೂ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ. ನಾನೇ ಉದಾಹರಣೆ. ನಾನು ಸತ್ಯ ಹೇಳೋಕ್ಕೆ ಹಿಂಜರುಗಲ್ಲ. ನಾನು ಏನು ಸತ್ಯ ಇದೆ ಅದೇನೇ ನಾನು ಹೇಳೋದು. ನಾನು ಏನಕ್ಕಂದರೆ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಅಂತ ಈಗ ನನ್ಗೆ ಗೊತ್ತಾಗ್ತದೆ, ಚಿಕ್ಕ ವಯಸ್ಸಲ್ಲಿ ನಮ್ಮ ತಾಯಿ ತಂದೆ ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ಡಾಕ್ಟರ್ ಆಗಲಿ ಅಂತ ಯಾರನ್ನ ಇಲ್ಲಿ ತಾಯಿ ತಂದೆ ಎಲ್ಲ ನಿಮ್ಮನ್ನ ಓದ್ಸೋದು ಏನಕ್ಕಂದ್ರೆ, ನಾವು ಕಷ್ಟ ಅನುಭವಿಸ್ತಾ ಇರೋದು, ನಮ್ಮ ಮಕ್ಕಳು ಕಷ್ಟ ಅನುಭವಿಸ್ಬಾರ್ದು, ಅವ್ರು ಓದಿ ಒಂದು ಒಂದು ಸ್ಥಾನಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಆ ಆಸೆ ಇಟ್ಕೊಂಡು ತಮಗೆಲ್ಲ ಒಂದು ಸ್ಕೂಲ್ನ ಕಾಲೇಜಿನ ಅವ್ರು ಕಳ್ಸೋದು. ತಂದೆ ತಾಯಿ ನಮ್ಮ ಊರು ಗೌ- ಇದಿತ್ತು, ನಮ್ಮ ಹೋಲಿ ಸೆಂಟ್ ಅಂತ ಗೌರ್ಮೆಂಟ್ ಸ್ಕೂಲ್ ಇತ್ತು ಜಯನಗರಲ್ಲಿ. ಒಳ್ಳೆ ನಮ್ಮ ಸರ್ಕಾರ ಬಂದಾದ್ಮೇಲೆ, ನಾನು ಮಂತ್ರಿ ಆದಮೇಲೆ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ವಿ, ಏನಪ್ಪ ಮಾಡೋದಿದು, ಬರೀ ಒಂದು ವರ್ಷದಲ್ಲಿ ಒಂದು ತಿಂಗಳು ನೂರ ಮೂವತ್ತೆಂಟು ಮಕ್ಕಳಿಂದ ಶುರು ಮಾಡಿದ್ವಿ ನಾವು. ಇವತ್ತು ನನ್ನ ಖುಷಿ ಸಂತೋಷ ಏನಪ್ಪ ತಂದಿದ್ರೆ, ನಮ್ಮ ತವನೇ ಅದು ಹಜ್ ಕ್ಯಾಂಪಲ್ಲಿ ಓದಿ I A S I P S coaching ಸೆಂಟರಲ್ಲಿ ನೂರ ಏಳು ಜನ ನಮ್ಮ ಗೌರ್ಮೆಂಟ್. ಇವತ್ತು ನಾನು ಸನ್ಮಾನ ಮಂತ್ರಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಾನು ಕನಸಲ್ಲೂ ಯೋಚನೆ ಮಾಡಿಲ್ಲ. ನಾನು ಇವಾಗ ಸಚಿವನಾಗ್ಬಿಟ್ಟು ನಿಮ್ಮ ವಿದ್ಯಾರ್ಥಿ ಮಕ್ಕಳಿಗೆ ಮತ್ತು ಟೀಚರ್ಸ್ಗೆ, ಪ್ರಿನ್ಸಿಪಲ್ಗೆ ನಾನು ಸನ್ಮಾನ ಮಾಡ್ತೀನಿ ಅಂತ ಕನಸಲ್ಲೂ ಯೋಚನೆ ಮಾಡಿಲ್ಲ. ಆ ದೇವ್ರು ನನ್ನ ಹಣೆ ಬರಲಿತ್ತು. ನಾನು ಇವತ್ತು ಐದು ಬಾರಿ ಎಮ್ ಎಲ್ ಎ, ಮೂರು ಬಾರಿ ಮಂತ್ರಿ ಆಗಿದ್ದೀನಿ. ನಾನು ಯಾವಾಗ ನಾನು ಕೂತ್ಕೊಂಡು ಒಂದೊಂದು ಸತಿ ಕಣ್ಣಲ್ಲಿ ನೀರು ಹಾಕ್ತೀನಿ, ದೇವ್ರೇ ನೀನು ಎಲ್ಲ ಥರ ಏನು ಬೇಕು ನನಗೆ ಚಿಕ್ಕ ವಯಸ್ಸಿಂದ ಅಂತ ಕೊಟ್ರಿ, ವಿದ್ಯಾಭ್ಯಾಸ ಕೊಟ್ಟಿಲ್ಲಲ್ಲ ಅಂತ ಹೇಳ್ಬಿಟ್ಟು ನಾನು ಕೊಂಡ್ ಕಣ್ಣಲ್ಲಿ ನೀರು ಹಾಕೊಂಡು ಕೊರಗ್ತಾ ಇರ್ತೀನಿ, ನಾನು ಕೊರಗ್ತಾ ಇರ್ತೀನಿ. ಎಜುಕೇಷನ್ ಇಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲಮ್ಮ. Education is most important. ದಯಮಾಡಿ ನಿಮ್ಮನ್ನು ನಾನು ಮನವಿ ಮಾಡ್ಕೊಳ್ಳೋದು, ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೀನಮ್ಮ. ಇಂಥ ಅವಕಾಶ ತಿರ್ಗಾ ನನ್ನ ಅವಕಾಶ ನಾನು ತಿರ್ಗಾ ಓದೋಕ್ಕಾಗಲ್ಲ. ನಾನು ನಾನು ಏನು ಪ್ರಯತ್ನ ಮಾಡಿದ್ರು ನನ್ನ ಮೈಂಡ್ ಮೆಚ್ಯೂರ್ ಆಗಿರ್ತದೆ, ಆ ಟೈಮಲ್ಲಿ ಹೋಗಲ್ಲಮ್ಮ, ತಲೆಗೆ ಹೋಗಲ್ಲ. ನಾನು ಏನಾರ ಪ್ರಯತ್ನ ಮಾಡಲಿ, ನಾನು ಈಗಲೂ ಪ್ರಯತ್ನ ಮಾಡ್ತೀನಿ. ನಾನು ಏನಾರ ಮಾಡಿ ಸ್ವಲ್ಪ ಓದುವ ನಾವು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತೀನಿ, ಅದಾಗಲ್ಲ. ಆ ಏಜ್ ಇರ್ತದೆ, ಏಜ್ ಫ್ಯಾಕ್ಟ್ ಅಂತಾರೆ. ಆ ಏಜಲ್ಲೇ ನಾವು ಏನು ಮಾಡಬೇಕು ಆ ಟೈಮಲ್ಲೇ ಮಾಡ್ಕೊಳ್ಬೇಕು. ತಿರ್ಗಾ ನಿಮ್ಗೆ ಸಿಕ್ಕಿದಾಗ ನಂಗೆ ಆ ಥರ ಅವಕಾಶ ಸಿಕ್ಕಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಬಂದಾದಮೇಲೆ, ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಮೇಲೆ, ನಾನು ಅಲ್ಪಸಂಖ್ಯಾತರ ಮಂತ್ರಿ ಆದಮೇಲೆ ನಾನು ಎಜುಕೇಷನ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಕಾರಣ ಅಂದರೆ, ನಾನಿವತ್ತು ಏನು ಕಷ್ಟ ಅನುಭವಿಸ್ತಾ ಇದ್ದೀನಿ, ನನ್ನ ಮಕ್ಕಳು ಕಷ್ಟ ಅನುಭವಿಸ್ಬಾರ್ದು, ಚೆನ್ನಾಗಿ ಓದಬೇಕಂತ ಹೇಳ್ಬಿಟ್ಟು ಆ ಹಿನ್ನೆಲೆಯಲ್ಲಿ ನಾವು ಕಾನ್ಸಂಟ್ರೇಟು ನಾವು ಇದು ಮಾಡ್ತಾ.